ಯಾ ಸಂಧ್ಯಾಗ ನಿಂತೀಯವ್ವ ಯವ್ವ? ಏನ್ ಕಾಯಿ ಕಟ್ರ ಸಂಧ್ಯಾ ನಿಂತೀವೋ, ಇಲ್ಲ ಪೂಜಾರಿ ಸಂಧ್ಯಾ ನಿಂತೀವೋ, ಇಲ್ಲ ಇಲ್ಲಿ ತಳಗಿನ ಮಣಿ ಸಂಧ್ಯಾ ನಿಂತೀವೋ, ಎಲ್ಲಿದೆಯವ್ವ ಯವ್ವ? ಮಾವಿನ ಹಣ್ಣು ಮಾರ್ಕೊಂಡ್ ಬರ್ತೀನಿ ಅಂತ ಬಂದು ಆರು ತಾಸಾತು, ಹಣ್ಣು ಇಲ್ಲ ಬುಟ್ಟಿನೂ ಇಲ್ಲ. ಮತ್ತ ನೀ ಯಾವಲ್ಲಿ ಹೋದೆವ ಯವ್ವ? ಈಗಿನ ಉಡಾಳ್ ಹುಡುಗರು ಬಾಳ ಬೆರಿಕೆ. ಫೋನ್ ನಂಬರು ಕೊಟ್ಟು ಬಿಡ್ತಾವ. ಫೋನ್ ಏನು ಚಲೋದಕ್ಕೂ ಬಂದೈತು, ಕೆಟ್ಟದಕ್ ಬಂದೈತು, ಯಾರಿಗ್ ಗೊತ್ತ್ರಿ? ಅದೇನೋ ಫೇಸ್ಬುಕ್ ಅಂತ, ಇನ್ಸ್ಟಾಗ್ರಾಮ್ ಅಂತ, ಅದೇನೋ ಟೆಲಿಗ್ರಾಮ್ ಅಂತ, ಚಾಟಿಂಗ್ ಅಂತ, ಡೇಟಿಂಗ್ ಅಂತ, ಅದೇನೋ ಅವನ ಅವನ ರೀಲ್ಸ್ ಮಾಡ್ತಾವ್ರಿ ಹಾದಿ ಮ್ಯಾಗ. ಮಂದಿನೂ ಕೇಳಲ್ಲ, ಮಕ್ಕಳು ಕೇಳಲ್ಲ. ಅವನು ಹಿಡ್ವೆ ಕಾಲ ಮಾಡ್ಕೊಂತ ಥೈ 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 ಕುಣಿತಾವ್ರಿ. ಎಂತ ಕಾಲ ಬಂತ್ರಿ ದೇವ್ರ ಅಂತೀನಿ. ನಮ್ಮ ಕಾಲದಾಗ ಹಂಗೇನಿರಲ್ರಿ, ಸೀದಾ ಗಜಮಾನ ಗಜಮಾನ ರೀ. ಇದು ಎಂತ ಕಾಲ್ರಿ ಅಂತೀನಿ. ಏನ್ರಿ ಮಾರ, ನೀವೆಲ್ಲ ಏನಾರ ನೋಡ್ರೇನ್ರಿ ನನ್ನ ಮಗಳನ್ನ? ಎಲ್ಲಿ ಕಾಣವಲ್ದು? ಇದೇನೋ ಸಾಟ ಐತೋ, ಟ್ರ್ಯಾಕ್ಟರ್ ಬಾಟ ಐತೋ, ಯಾರಿಗ್ ಗೊತ್ತ್ರಿ? ಎಲ್ಲ ಬರೇ ಹೊಸಾಟ ಕಾಣ್ತೈತಿ. ನೋಡಿದ್ರ ಪೀಸ್ ಹಂಗ ಕಾಣ್ತೈತಿ. ಯವ್ವ ಮಗಳ ಕೂಸ ನಿಂಗವ್ವ ನಿಂಗ
ಪಪ್ಪ ಪಪ್ಪ
ಥು, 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 ನಿಮ್ಮ ಯಾಕೋ ನಿಮ್ಮ ಮೌನ, ನೀ ಪೂರ ಕೆಟ್ಟಿ.
ಏ, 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 ಏ,
ನಿಂಗವ್ವ ಯವ್ವ ಮಗಳ ನಿಂಗವ್ವ, ಏನವ್ವ ಯವ್ವ ಇದು?
ಇಲ್ಲೇ ಅದೀನಿಯಪ್ಪ, ಇಲ್ಲೇ ಅದೀನಿ
ನಿನ್ನ ಪ್ರೇಮ ಲೋಕದ ಸಿನಿಮಾ ಚಾಲು ಆಗೈತಲ್ಲವ್ವ ಯವ್ವ.
ಯಪ್ಪ ಯಪ್ಪ ಮತ್ತ ಯಪ್ಪ
ಹಂಗೆ ನುಡಿತೆ ನಿಮ್ಮ ಅವಳು
ಏ ಯಪ್ಪ, ನಾ ಏನು ಮಾಡಿಲ್ಲೋ ಯಪ್ಪ.
ಏನೋ ಮಾಡಿಲ್ಲ ಅಂತೀಯಲ್ಲೋ ನಿಮ್ಮ ಅವಳು. ಸುಮ್ಮನೆ ಅಂದ್ರ ಮಾವಿನ ಹಣ್ಣು ಸೀಕರಣಿ ಎಲ್ಲೇ ಆಗ್ಯಾವೋ ಯವ್ವ. ಅವಳು ಪುಟ್ಟು ಹೊಡೆದು ನಾಲ್ಕು ತುಕುಡಿ ಆಗೈತಿ.
ಹೊಸ ತಗೊಂಬಂದ್ ಕೊಡು.
ಹಿಂಗಾಗುವಂಗ ಏನಾರ ಮಾಡಿ ನಮ್ಮವ್ವ.
ಏ ಹುಡುಗಿ, ಡೈರೆಕ್ಟರ್ ಗಜಮನ.
ಹೇಳ ಹುಡುಗ. ಆಗಂಗಿಲ್ಲ.
ಅಂತ ಬಿರುಸು ಹುಡುಗದಿ ನನ್ನ ಗಜಮ ಎಲ್ಲ ಆಗಂಗೇ ಇಲ್ಲ.
ಥು, ಚಂಡಾಲಿ.
ಯಪ್ಪ ಯಪ್ಪ ಮತ್ತ ಯಪ್ಪ ನಾ ಏನು ಮಾಡಿಲ್ಲ ಯಪ್ಪ ಮತ್ತ.
ಏ ನಿಮ್ಮವನ ಬರೀ ಹೇಳ್ತ ಹೇಳ್ತಿಯಲ್ಲ, ಹೊಸಾದ ಏನಾರ ಇದ್ರ ಹೇಳ.
ಹೊಸ ಸುದ್ದಿ ಏನ್ ಹೇಳೋಣ್ರಿ ಮಾವಾರ, ಒಂದ್ ಮೂರ್ ತಿಂಗಳ ಟೈಮ್ ಕೊಟ್ಟು ನೋಡ್ತೇನ, ನಿನ್ನ ಮಗಳ ವಾಂತಿ ಮಾಡಕ್ ಚಲೋ.
ಹೌದಲೇ, ಕೆಲವು ಕಿಸಿನೆ ಹಳೆ ಕೆಲವು ಕಿಸಿನೆ ಮಗ ಇಡ್ತಿ ಹಿಡಿಯವಾಗ ಮಗ ವಾಂತಿ ಅಂತ ಬಂದ ಮಗ.
ಹಂಗಲ್ರಿ ಮಾವಾರ, ಬರ್ರಿಲ್ಲ ಒಂದ್ ಸ್ವಲ್ಪ ಬರ್ರಿ ಬರ್ರಿಲ್ಲ.
ಏ ಮಗನ, ಮಾವ ಅಂದ್ರ ಮಾರಿ ಕೈ ಆಡ್ಸಿ ಕೈ ಆಡ್ಸಿ ಕೈ ಆಡ್ಸಿ ಹೊಡಿತೇನೆ ಮಗನ.
ಯಪ್ಪ ಯಪ್ಪ ನಾನು ಅಂತದೇ.